ಹಾಯ್, ಹಲೋ, ನಮಸ್ತೆ, welcome to my show. This is MCVJ Kousalya. ಹಾಗೆ MCVJ Kousalya YouTube channel ಮತ್ತು ಇಂಡಿಯನ್ ಟಿವಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಹಾಗೆ ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಎರಡನೆಯ ಬ್ಯಾಚ್ನಲ್ಲಿ ನಮ್ಮ ಆನೆಗಳು ಬಂದಾಗಿದೆ. ಅಂದರೆ ಎರಡನೇ ಬ್ಯಾಚ್ನಲ್ಲಿ ಎಕ್ಸ್ಪೆಕ್ಟೆಡ್ 5 ಆನೆಗಳು ಏನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಬಂದಿದ್ದಾವೆ. ಅಂದರೆ ಮಹೇಂದ್ರ, ಪ್ರಶಾಂತ, ಸುಗ್ರೀವ, ದೊಡ್ಡರ್ವೆ ಲಕ್ಷ್ಮಿ ಹಾಗೆ ಹಿರಣ್ಯ. ಇನ್ನು ಈ ಒಂದು ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂತಂದರೆ, ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ ಆನೆಗಳ ಒಂದು ವೆಯ್ಟನ್ನು ನೋಡಬೇಕಾಗತ್ತೆ. ಯಾಕೆಂತಂದರೆ ಅದು ದಸರಾಗೆ ಬರೋಕ್ಕೂ ಮುಂಚೆ, ಅಂದರೆ ದಸರಾಗೆ ಬಂದು ಇಲ್ಲಿ ನಾವೇನು ಕರ್ಕೊಂಡಿರ್ತೀವಿ ಆ ಸಮಯದಲ್ಲಿ ಯಾವ ಒಂದು ತೂಕವ ಇರುತ್ತೆ, ಮತ್ತು ಇಲ್ಲಿಂದ ಹೋಗ್ಬೇಕಾದ್ರೆ ಅದಕ್ಕೆ ಕೊಡುವಂಥ ಸ್ಪೆಷಲ್ ರೇಷನ್ನಿಂದ ಎಷ್ಟು ತೂಕ ಅದು ಗೇಯ್ನ್ ಮಾಡಿರುತ್ತೆ ಅಥವಾ ಲಾಸ್ ಮಾಡಿರುತ್ತೆ. ಅದು ಯೂಶ್ವಲಿ 99%, 0.9% ಎಲ್ಲ ಗೇಯ್ನ್ ಮಾಡಿರ್ತವೆ. ಸೊ ಹಾಗಾಗಿ ಈಗ ಬಂದಂಥ ಎರಡನೇ ಬ್ಯಾಚ್ನ 5 ಆನೆಗಳಿಗೆ ತೂಕ ಹಾಕಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಬಂದ ಮರುದಿನವೇ ಮೊದಲನೇ ಬ್ಯಾಚ್ನಲ್ಲೂ ಕೂಡ 9 ಆನೆಗಳಿಗೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾಯಿತು. ಈಗ ಅದೇ ಥರ ಇನ್ನು ಮಿಕ್ಕುಳಿದ 5 ಆನೆಗಳಿಗೆ. ಸೊ ಈ ಬಾರಿ ಒಂದು ನೋಡಲಿಕ್ಕೆ ನಮಗೆ ಅನಿಸ್ತಾ ಇದೆ, ಸುಗ್ರೀವ ಒಳ್ಳೆ ದೇಹವನ್ನು ಹೊಂದಿದ್ದಾನೆ, ನೋಡೋದಕ್ಕೆ ಬಹಳ ಗಟ್ಟುಮುಟ್ಟಾಗಿ ಅದು ಬಲಿಷ್ಠವಾಗಿ ಕಾಣ್ತಾ ಇದ್ದಾನೆ. ಎಷ್ಟು ಬರ್ಬೋದು ಅವನ ವೆಯ್ಟ್ ಅನ್ನೋದು. At the same time Mahendra ಕಳೆದ ಬಾರಿಗಿಂತ ಸ್ವಲ್ಪ ವೀಕ್ ಆಗಿದ್ದಾನೆ ಅಂತ ಅನ್ಸುತ್ತೆ. ಅದು ಬಹುಶಃ ಕಾಡಿನ ಒಂದು ಫುಡ್ ಅವನಿಗೆ ಯಾವ ರೀತಿ ಸಿಕ್ಕಿರುತ್ತೆ, ಸಿಕ್ಕಿಲ್ಲದೆ ಇರುತ್ತೆ, ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಹಾಗಾಗಿ ಅವನ ವೆಯ್ಟ್ ಎಷ್ಟಿದೆ ಅನ್ನೋದನ್ನು ನೋಡಬೇಕಾಗಿದೆ. ಸೊ ಒಟ್ಟಾರೆ ನಮ್ಮ ಫಸ್ಟ್ನಲ್ಲಿ ಬಂದಾಗ Abhimanyu and Dhananjaya first and second ಜಾಗದಲ್ಲಿದ್ದರೆ, ಈಗ ಎರಡನೇ ಹಂತದಲ್ಲಿ ಬಂದಿರುವ ಆನೆ ಯಾವ ಲಿಸ್ಟಲ್ಲಿರುತ್ತೆ ಅನ್ನೋದನ್ನು ಕಾದು ನೋಡೋಣ. ಹಾಗಾದರೆ ಬನ್ನಿ, ಇವತ್ತು ನಮ್ಮ ಈ 5 ಆನೆಗಳ ವೇಯಿಂಗ್ ನಡೆಯುತ್ತೆ. ಯಾವ್ಯಾವ ಆನೆ ಎಷ್ಟು ತೂಕ ಇದೆ ಅನ್ನೋದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ.
ಪ್ರಶಾಂತ 4875 ಕೆಜಿ ತೂಕ. ಹಿರಣ್ಯ 2930 ಕೆಜಿ ತೂಕ. ಮಹೇಂದ್ರ 4910 ಕೆಜಿ. ದೊಡ್ಡರ್ವೆಯ ಲಕ್ಷ್ಮಿ 3485 ಕೆಜಿ. ಸುಗ್ರೀವ ಆನೆ 5190 ಕೆಜಿ ದೇಹದ ತೂಕ.
ನಾಡಹಬ್ಬ Dasara 2024ಕ್ಕೆ ಈಗ ಮೊದಲನೇ ಹಂತದಲ್ಲಿ 9 ಆನೆಗಳು ಬಂದಿದ್ದು, ಎರಡನೇ ಹಂತದಲ್ಲಿ 5 ಆನೆಗಳು ಬಂದಿದ್ದವು. 5 ಆನೆಗಳಲ್ಲಿ ಇವತ್ತು ತೂಕ ಪರೀಕ್ಷೆಯನ್ನು ಮಾಡಿದ್ದೀವಿ. ಎರಡನೇ ತಂಡದ ಆನೆಗಳಿಗೆ ತೂಕ ಪರೀಕ್ಷೆಯಲ್ಲಿ ಇವತ್ತು ಪ್ರಶಾಂತ, ಸುಗ್ರೀವ, ಮಹೇಂದ್ರ ಅವರು ಮತ್ತು ಹಿರಣ್ಯ ಲಕ್ಷ್ಮಿ, ದೊಡ್ಡರ್ವೆ ಲಕ್ಷ್ಮಿ, ಈ 5 ಆನೆಗಳ ತೂಕ ಪರೀಕ್ಷೆಯನ್ನು ಮಾಡಿದ್ದೀವಿ. ಅದರಲ್ಲಿ ಪ್ರಶಾಂತ ಬಂದು 4875 kg ಇದ್ದಾನೆ, ಹಿರಣ್ಯ 2930, ಮಹೇಂದ್ರ 4910, ದೊಡ್ಡ ಅರ್ವೆ ಲಕ್ಷ್ಮಿ 3485, ಸುಗ್ರೀವ 5190. ಸೆಕೆಂಡ್ ಹೈಯೆಸ್ಟು ಧನಂಜಯಕ್ಕಿಂತನೂ ಜಾಸ್ತಿ ಇದ್ದಾನೆ. ಫಸ್ಟ್ ಹೈಯೆಸ್ಟು ಅಭಿಮನ್ಯುನೇ, ಅದರ ಸೆಕೆಂಡು ಸುಗ್ರೀವ. Thank you.
Food ಇವತ್ತಿಂದ?
ಹೌದು, ಇದಕ್ಕೂ ಸ್ಪೆಷಲ್ ರೇಷನನ್ನು ಇವತ್ತಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ತೂಕ ಪರೀಕ್ಷೆ ಆಯಿತು, ಇವತ್ತು ಸಂಜೆಯಿಂದನೇ ಅದಕ್ಕೆ ಸ್ಪೆಷಲ್ ರೇಷನ್ನ ಕೊಡ್ತೀವಿ. ತಾಲೀಮು ಇವತ್ತು ಸಂಜೆಯಿಂದ ಇರುತ್ತೆ ಸ್ಪೆಷಲ್ ತಾಲೀಮು. ಆಮೇಲೆ ಸಂಡೆಯಿಂದ ವೆಯ್ಟ್ ತಾಲೀಮು ಕೂಡ ಇದಕ್ಕೂ ಇರುತ್ತೆ.
ಇದು.
ಡಿಸ್ಟೆನ್ಸ್ ಫುಲ್ ಕವರ್ ಮಾಡ್ತೀರಾ?
ವೇಟ್ ಹಾಕಿದರೆ ಫುಲ್ ಇದು ಕವರ್ ಮಾಡ್ತೀವಿ. ವೇಟ್ ಹಾಕದೇ ಇದ್ದರೆ ಇದು ಜಸ್ಟ್ ಅಂದರೆ ಫಾರ್ ಅಂದರೆ ಈ ಶಬ್ದಕ್ಕೆ ಯಾವುದೇ ಅಂಜದೇ ಇರಲಿ ಅಂತ ಹೇಳ್ಬಿಟ್ಟು ಆಯುರ್ವೇದಿಕ್ ಸರ್ಕಲ್ಲು ಅಥವಾ RMC circle ಅಷ್ಟರವರೆಗೆ ಮಾತ್ರ ಮಾಡ್ತೀವಿ.
ಸರ್, ನಾಳೆ ಏನು ಪ್ರೋಗ್ರಾಮ್?
ನಾಳೆ ಪೂಜೆ ಇದೆ 12:30ಕ್ಕೆ. ಗಣೇಶ ಹಬ್ಬ ಇರೋದ್ರಿಂದ ಗಣೇಶನ ಪ್ರತಿರೂಪವಾದ ಆನೆಗಳಿರೋ ಇದಕ್ಕೆ ನಾವು ಪೂಜೆನ ಇಟ್ಕೊಂಡ್ವಿ 12:30ಕ್ಕೂ. ನಿಮಗೂ ಎಲ್ಲರಿಗೂ ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೂ ಕೂಡ welcome ಮಾಡ್ತೀವಿ.
ಸರ್, ಇದು ಮರದ ಅಂಬಾರಿ ಯಾವಾಗ ಕಟ್ತೀವಿ?
ಮರದಂಬಾರಿ 15ನೇ ತಾರೀಕಿನ ನಂತರ ನಾನು ತಮಗೆ ತಿಳಿಸ್ತೀನಿ. ಓಕೆ. ಎಲ್ಲ ಆನೆಗಳು ಚೆನ್ನಾಗಿದ್ದಾವು. ಸ್ವಲ್ಪ ಪ್ರಶಾಂತ್ಗೆ ಬೇದಿ ಇದೆ ಬಿಟ್ಟರೆ ಮತ್ತೆ ಯಾವ ಆನೆಗಳಿಗೆ ಏನು ತೊಂದರೆ ಇಲ್ಲ, ಸರಿ ಹೋಗುತ್ತೆ. ಏನು ತೊಂದರೆ, ಕಂಜನ್ ಸರಿ ಹೋಗಿದೆ, ಏನು ತೊಂದರೆ ಇಲ್ಲ.
ರಂಜಾನ್ ಎಲ್ಲ ಸರ್ ಆಯ್ತಲ್ಲ ಸರ್?
ಸ್ನೇಹಿತರೆ, Dasara ಮಹೋತ್ಸವ 2024ರ ಎರಡನೇ ಹಂತದಲ್ಲಿ ಅಂದರೆ ಸೆಕೆಂಡ್ ಬ್ಯಾಚ್ನಲ್ಲಿ ಬಂದಂಥ ನಮ್ಮ 5 ಆನೆಗಳಿಗೆ ಇವತ್ತು ವಿಶೇಷವಾಗಿ ತೂಕವನ್ನು ಹಾಕುವಂಥ ಕಾರ್ಯಕ್ರಮ ಸಕ್ಸಸ್ಫುಲ್ ಆಗಿ ನಡೆದಿದೆ. ಹಾಗೆ ಬಂದಂಥ ಎಲ್ಲ ಆನೆಗಳ ವೇಯಿಂಗ್ ಈ ಥರ ಇದೆ. ಸೊ ಮೊದಲಿಗೆ ಪ್ರಶಾಂತನಿಂದ ಪ್ರಾರಂಭ ಆದರೆ ಪ್ರಶಾಂತ 4875 kgಯನ್ನು ಹೊಂದಿದ್ದಾನೆ. ಹಾಗೆ ಹಿರಣ್ಯ ಬಂದಿರುವಂಥಳು, ಹಿರಣ್ಯಗೆ 2930 kg ದೇಹದ ತೂಕವನ್ನು ಹೊಂದಿರ್ತಾಳೆ. ಹಾಗೆ ನಮ್ಮೆಲ್ಲರ ಪ್ರೀತಿಯ ಮಹೇಂದ್ರ 4910 kg. ನಾನು ಮುಂಚೆನೇ ಹೇಳಿದೆ ಮಹೇಂದ್ರ ಸ್ವಲ್ಪ ವೀಕ್ ಆಗಿದ್ದಾನೆ. ಸೊ ಈಗ ತೊಂದರೆ ಇಲ್ಲ, ಸ್ಪೆಷಲ್ ರೇಷನ್ ತಗೊಂಡ ನಂತರ ಹೋಗೋ ವೇಳೆಗೆ ಒಂದೊಂದು 5000 ದಾಟಿರ್ತಾನೆ. ಇನ್ನು ದೊಡ್ಡರ್ವೆಯಿಂದ ಬಂದಂಥ ಲಕ್ಷ್ಮಿ 3485 kgಯನ್ನು ಹೊಂದಿದ್ರೆ, ಇನ್ನು ಸುಗ್ರೀವ 5190 kgಯನ್ನು ತಗೊಳ್ಳೋದ್ರ ಜೊತೆಯಲ್ಲಿ ಈಗ ಸೆಕೆಂಡ್ ಲಿಸ್ಟಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾಳೆ. ಸೊ ಏನು ಫಸ್ಟು ವೇಯಿಂಗ್ ಆಗಿತ್ತು, ಅದರಲ್ಲಿ ಅಭಿಮನ್ಯು ನಂತರ ನಮ್ಮ ಧನಂಜಯ ಬಂದು ನಿಂತಿದ್ದ. ಈಗ ಅದಕ್ಕಿಂತ ಇದು ಒಂದು 40 to 50 kgs ಜಾಸ್ತಿ ವೇಯಿಂಗನ್ನು ತಗೊಂಡು ಸೆಕೆಂಡ್ ಲಿಸ್ಟ್ನಲ್ಲಿದೆ. ನಾನು ಆ್ಯಸ್ I said, ಸುಗ್ರೀವ ಮುಂಚಿನ ವರ್ಷದಲ್ಲಿ ಬಂದಿದ್ದಕ್ಕಿಂತ ಈ ಸಲ ಅವನ ದೇಹ ದಷ್ಟಪುಷ್ಟವಾಗಿ ಗಟ್ಟುಮುಟ್ಟಾಗಿ ಇರೋದನ್ನು ನೋಡೋದಕ್ಕೆ ಅನಿಸ್ತಾ ಇತ್ತು. ಇನ್ನು ವೇಯಿಂಗಲ್ಲೂ ಕೂಡ it is proved. ಇನ್ನು ಹೋಗೋ ವೇಳೆಯಲ್ಲಿ ಬಹುಶಃ ಇನ್ನು ಇದಕ್ಕಿಂತ ಒಂದು 200-300 kgಯನ್ನು ಜಾಸ್ತಿ ಮಾಡಿಕೊಂಡು ಹೋಗ್ತವೆ. ಇನ್ನು ಎಲ್ಲ ಆನೆಗಳ ಆರೋಗ್ಯ ಬಹಳ ಚೆನ್ನಾಗಿದೆ ಅಂತ ಹೇಳಿ ನಮ್ಮ ಮೈಸೂರಿನ DCF ಆದಂಥ ಶ್ರೀಯುತ ಪ್ರಭು ಸರ್ ಹೇಳಿದ್ದಾರೆ. ಹಾಗೆ ಇದರ ಜೊತೆಯಲ್ಲಿ ಈ 12 ಆನೆಗಳು ಏನಿದಾವೆ, ಆ 12 ಆನೆಗಳ ತಾಲೀಮನ್ನು ಇನ್ನು ಮುಂದಿನ ದಿನಗಳಲ್ಲಿ ನಾವು ನೋಡ್ಬೋದಾಗಿದೆ. ಸದ್ಯಕ್ಕೆ ಈ ಒಂದು ವೇಯಿಂಗ್ ಹಾಕಿದಂಥ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.